ಬಸ್ಸಿಂದ ಅದೆಲ್ಲ ಸರಿ ಆಗೈತೆ?
ಬಸ್ಸಿಂದ ಏನು ಏನು ಮಾಡಣ್ರಿ, ಅಕ್ಕಿ ಇಲ್ಲ ಮುಂಚೆ ತಿನ್ನಕ್ಕೆ ನಮಗೆ.
ಹಾಂ
ಬಡವ್ರ ಬಗ್ರಿಗೆ ರೊಕ್ಕ ಎಷ್ಟು ದಿವ್ಸ ಬಾಳ್ತಾವ್ರಿ ಅವು.
ಹ್ಞೂ ಈಗ ರೊಕ್ಕ ರೊಕ್ಕ ಕೊಟ್ರೆ ಬೇಡ, ನಿಮ್ಗೆ ಅಕ್ಕಿನ ಬೇಕು.
ಹಾಂ, ಮತ್ತು ಅಕ್ಕಿ ಬೇಡನ್ರಿ ಹೆಂಗಾರ ಹೊಟ್ಟಿ ಪಡಿ ಬಾಟ್ಲಿಗೆ ಅಕ್ಕಿ ಬೇಡ. ಮೂವತ್ತು ರೂಪಾಯಿ ಕೆ ಜಿ ಆಗೈತ್ರಿ, ಎಲ್ಲಿಂದ ತಂದು ತಿನ್ನೋಣ ನಾವು?
ಹ್ಞೂ
ಈಗ ದುಡ್ಯಾರಂತೂ ತಿಂತಾರೆ ಬಿಡು, ನಾವು ಎಲ್ಲಿಂದ ತಂದು ತಿನ್ನೋಣ?
ಹ್ಞೂ ಹ್ಞೂ ಈಗ ನೀವು ಹಂಗಾರೆ ಯಾವ್ದಕ್ಕೆ ಸಪೋರ್ಟ್ ಮಾಡ್ರ?
ಹಾಂ, ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು.
ಯಾರು ಗೆಲ್ಬೇಕು ನಿಮ್ಗೆ?
ಏ ಮೋದಿ ಅವರು.
ಮೋದಿ ಗೆಲ್ಬೇಕು.
ಹೌದು
ಈಗ ಇವ್ರು ಮತ್ತೆ ಗ್ಯಾರಂಟಿ ಯೋಜನೆ ಕೊಟ್ರೆ ನೀವೇನು ಅದ್ರದ್ದು ಇದಿಲ್ಲ, ನಮ್ಗೆ ಮೋದಿನೇ ಗೆಲ್ಬೇಕು ಅಂತೀರಿ.
ಹೌದು ರೀ, ಹೌದು ರೀ. ನಾವು ಯಾವಾಗಲೂ ಮೋದಿನೇ ಅದಾವೆ, ನಾವು ಮೋದಿನೇ ಗೆಲ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಂಗ್ರೆಸ್ನವ್ರು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತ ಹೇಳ್ತಾರೆ.
ಅವ್ರು ಕೊಡಲಿ ಬಿಡಲಿ ರೀ, ನಮಗೆ ನಮಗೆ ಮೋದಿನೇ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು ನೋಡ್ರಿ, ನಮ್ದು ಯಾವ್ದು ಇಷ್ಟ ಐತಿ ಹೇಳಿದ್ವಿ.
ಬಿರುಸಿನ ಪ್ರಚಾರ ಮಾಡಕತ್ತಾರ, ನಿಮಗೆ ಯಾರು ಗೆಲ್ಬೇಕು?
B J P.
ಯಾಕೆ?
ಮೂರು ಸುಧಾರಣೆ ಮಾಡೋ, ದೇಶ ಸುಧಾರಣೆ ಮಾಡೋದನ ನಮ್ಮ ಮೋದಿ ಬೇಕು ನಮ್ಗೆ.
ಹಾಂ, ಮತ್ತು ಈಗ ಇವ್ರು ಕಾಂಗ್ರೆಸ್ನ ಗ್ಯಾರಂಟಿ ಪಾರಂಟಿ ಕೊಟ್ಟು ಎಲ್ಲ ಇದು
ಆ ಗ್ಯಾರಂಟಿ ತಗೊಂಡು ಏನು ಮಾಡೋಣ್ರಿ? ಗ್ಯಾರಂಟಿ ನಮ್ಗೆ ಯಾರು ಬೇಡಾಗೈತಿ.
ಹಾಂ,
ನಮ್ಗೆ ದೇಶ ಕಾಯೋದು ಬೇಕಾಗೈತಿ ಮೊದ್ಲು.
ನಿಮಗೆ ದೇಶ ಮುಖ್ಯ.
ದೇಶ ಮುಖ್ಯ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುಖ್ಯ ಬೇಡ, ನಮ್ಗೆ ದೇಶನ ಮುಖ್ಯ.
ಹ್ಞೂ ಹ್ಞೂ ಮೋದಿ ಇದ್ರೆ ಎಲ್ಲ ಭದ್ರವಾಗಿರುತ್ತೆ.
ದೇಶ ಕಾಯ್ಬೇಕಾಯ್ತಿ. ಮೋದಿ ಇದ್ರೆ ಎಲ್ಲ ಚೊಕ್ಕ ಇದ್ದಂಗೆ ನಾವು ಹೆಂಗದ ಹಂಗೆ ಇರ್ತೇವೆ.
ಹ್ಞೂ ಹ್ಞೂ ಮತ್ತೆ ಮೋದಿನ ಪ್ರಧಾನಿ ಆಗ್ಬೇಕು ನೀವು.
ಒಟ್ಟು ಮೋದಿ ಬೇಕು. ಮೋದಿ ಪ್ರಧಾನಮಂತ್ರಿ ಆಗಲೇಬೇಕು.
ಹ್ಞೂ ಈಗ ಇಲ್ಲೇ ಬೊಮ್ಮಾಯಿ ಅವರು ನಿಂತ್ಕೊಂಡಾರ, ಇತ್ತ Gaddadevaramath ನಿಂತ್ಕೊಂಡಾರ.
ಅದು ಅದು ಯಾವುದೇ ದೊಡ್ಡ ವ್ಯಕ್ತಿ, ಅದು ಚಲೋ ವ್ಯಕ್ತಿ.
ಹಾಂ, ಹೆಂಗೆ ಮಾಡ್ರಿ ಕೆಲಸ ಬೊಮ್ಮಾಯಿ ಅವರು?
ಬೊಮ್ಮಾಯಿ ಚಲೋ ಮಾಡ್ಯಾರ ಕೆಲಸ.
ಹ್ಞೂ
ಬೊಮ್ಮಾಯಿರ ಬಗ್ಗೆ ಏನು ವಿಚಾರ ಇಲ್ಲ, ಭಾಳ ಒಳ್ಳೆ.
ಹ್ಞೂ ಹ್ಞೂ ಓಕೆ.
ಬಿ ಜೆ ಪಿ ಬರ್ಬೇಕು ರೀ, ದೇಶ ಮುಖ್ಯ ನಮ್ಗೆ.
ಹಾಂ ಹ್ಞೂ
ದೇಶನ
ಈಗ ಕೆಲವ್ರು ಏನಂತಾರ, ಈ ಸಲ ಎರಡು ಎರಡು ಮೂರು ಪೀರಿಯಡ್ ಅವ್ರನ್ನ ಗೆಲ್ಸಿರಿ, ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡೋಣ ಅಂತಾರ.
ಬ್ಯಾಡ್ರಿ ನಮ್ಗೆ, ಕಾಯ್ತೈತಿ ಅದ ನಮ್ಗೆ.
ಹ್ಞೂ ಹ್ಞೂ
ಅವ್ನು ಯಾರಲ್ಲ ಅವನ ದೇಶ ಕಾಯಕತ್ತೀನಿ ಈಗ ಸದ್ಯಗೆ ನಮ್ಗೆ.
ಹ್ಞೂ ಹ್ಞೂ
ನಮ್ಗೆ ಕೊಡೋದು ಐತೈತಿ, ದೇವ್ರು ಕೊಟ್ಟ ಕೊಡ್ತಾನ, ತಿನ್ನ ತಿಂತಾವ ನಾವು.
ಹ್ಞೂ
ಎಲ್ಲ ಭೂಮಿ ತಾಯಿ ಎಲ್ಲ ವಿಶಾಲವಾದ ಬಿದ್ದೈತಿ ದೇಶ.
ಹ್ಞೂ
ಅದಕ್ಕಾಯ್ತಲ್ಲ ಕೊಟ್ಟ ಕೊಡ್ತಾನವ.
ಹ್ಞೂ ಹ್ಞೂ ಎಲೆಕ್ಷನ್ ಬಂತ ಯಜಮಾನ್ರೆ,
ಮೋದಿ ಬೇಕು ಮೊದ್ಲು.
ಹ್ಞೂ ರೀ.
ಒಲವು ಯಾವ ಕಡೆ ಐತಿ? ಇಲ್ಲಿ ಕ್ಯಾಂಡಿಡೇಟ್ ಹೆಂಗೆ ಓಡಾಡಂತಾರ?
ಬೊಮ್ಮಾಯಿದು ಚಲೋ ಐತಿ, ಮೋದಿದು ಚಲೋ ಐತಿ, ಮೋದಿನ ಬರ್ತಾನೆ, ಮೋದಿನ ಬರ್ತಾನೆ.
ಮೋದಿನ ಬರ್ತಾರಂತೀರಿ, ಯಾಕೆ ಕಾರಣ, ಏನು ಕಾರಣ ಕೊಡ್ತೀರಿ?
ಎಲ್ಲ ಕಾರಣ ಅವನಂತ ಮೋದಿ ಅಂತ ಕೊಡೋ ಯಾರು ಇಲ್ಲ, ಹುಟ್ಟಲ್ಲ, ಮುಂದೆ ಹುಟ್ಟೋದಲ್ಲ.
ಹಾಂ, ಈಗ ಕಾಂಗ್ರೆಸ್ನವರು ನಾವು ಗ್ಯಾ ಆ ಗ್ಯಾರಂಟಿ ಕೊಡ್ತೇವೆ, ಈ ಗ್ಯಾರಂಟಿ ಹೋಗ ಅವ್ರು ಏನು ಈಗ ಮುಂದಿನ ದಿನ ಅವ್ರಿಗೆ ಮತ್ತೊಂದಿಷ್ಟು ಗ್ಯಾರಂಟಿ ಕೊಡ ಅಂತಾರೆ.
ಹಾಂ, ಅವ್ರು ಯಾವ ಗ್ಯಾರಂಟಿ? ಸುಳ್ಳು ಗ್ಯಾರಂಟಿ ಓಟ್ ಅದು, ಓ ಸುಳ್ಳು ಗ್ಯಾರಂಟಿನ ಅದು.
ಈಗ ಸಾಲ ಮನ್ನಾ ಮಾಡ್ತೇವೆ ಅಂತಾರ ಹೆಣ್ಮಕ್ಳಿಗೆ.
ಈ ಜಗತ್ತ ಮಾರ ಮಾರಕಂತಾರ ಅವ್ರು, ಜಗತ್ತ ಮಾರಕತ್ತಾರ ಅವ್ರು, ಇನ್ನೂ ಮಾರಿ ಇನ್ನೂ ಮಾರ್ತಾರ ಅವ್ರು.
ಹಾಂ, ಮತ್ತೆ ಈಗ ಹೆಣ್ಮಕ್ಳಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತಾರ.
ಪ್ರತಿಯೊಬ್ಬ
ಆಸೆ ಹಚ್ಚಿ ಮುಂದೆ ಅದಕ್ಕೂ ಇರಂಗಿಲ್ಲ ಇವ್ರು, ಇಲೆಕ್ಷನ್ ಆಗಿ ಇರಂಗಿಲ್ಲ ಇವ್ರು.
ಹಾಂ
ಹೆಂಗಾಗಿ ಎಲ್ಲ ಹೋಗಂತಾರೆ. ಚಾಯ್ ಅಂಗಡಿ ಸಾಲು ಸೂಟ್ ಅಂತಾರೆ, ಅರ್ಬಿ ಅಂಗಡಿ ಸಾಲು ಸೂಟ್ ಅಂತಾರೆ, ಬಸ್ನಾಗ ಟಿಕೆಟ್ ಸೂಟ್ ಅಂತಾರೆ, ಎಲ್ಲ ಸೂಟ್ ಅನ್ಕಂತ ಹೋಗ್ಬಿಟ್ರು ಅವರು ಜಾತ್ರೆ ಮಾಡ್ಕೊಂಡು.
ಹಾಂ ಹಾಂ ಈಗ ಈ ಬೊಮ್ಮಾಯಿ ಅವರು ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ, ಹೆಂಗೆ ಕೆಲಸ ಮಾಡ್ತಾ ಇದಾರೆ, ಹೆಂಗೆ ಓಡ?
ಹೌದು, ಚಲೋ ಕೆಲಸ ಮಾಡ್ತಾರೆ ಅವರು, ಚಲೋ ಕೆಲಸ ಬಂದಾರ, ಬಂದು ಯಾರು ಮಾಡ್ತಾರೆ ಮಾಡ್ತಾರೆ.
ಹಾಂ, ಇಲ್ಲಿ ಬಂದಿದ್ದಾರೆ ನಿಮ್ಮೂರಿಗೆ, ಇಲ್ಲೇ ಪ್ರಚಾರ ಮಾಡ್ತಾ ಇದ್ದಾರೆ. ಜನರ ಒಲವು ಆ ಕಡೆನೇ ಐತೆ ಅಂತೀರಿ?
ಆ ಕಡೆ ಜಾಸ್ತಿ ಹನ್ನೆರಡನೇ ಮಂದಿ ಜಾಸ್ತಿ ಐತಿ.
ಕಾವು ನೀವು ತುಂಬ ನೋಡಿರ್ತೀರಿ.
ನೋಡ್ರಿ, ನಾವು ತಾಲೂಕಿಂದ ರಾಣೆಬೆನ್ನೂರು ತಾಲೂಕಿಂದ ಬಂದ ರಾಣೆಬೆನ್ನೂರು ತಾಲೂಕಿಂದ ಎಲ್ಲ ತಾಲೂಕು ಹೆಚ್ಚು ಕಮ್ಮಿ ಅಡ್ಡಾಡೀವಿ.
ಜೋರ್ ಮಾತಾಡು.
ಮುಕ್ಕಾಲು ಪರ್ಸೆಂಟ್ ಕಾಂಗ್ರೆಸ್ಸಿನ ಬಗ್ಗೆ ಒಲವು ಐತೆ ಜನರದು.
ಹ್ಮ್
ಗ್ಯಾರಂಟಿಗಳು, ಸಿದ್ದರಾಮಯ್ಯ ಗ್ಯಾರಂಟಿಗಳು ಎಲ್ಲರ ಜನರ ಮನಸ್ಸಿನಲ್ಲಿ ಮೂಡೈತೆ. ಸಿದ್ದರಾಮಯ್ಯ ಸರ್ಕಾರನ ಸುಭದ್ರವಾಗಿ ಐದು ವರ್ಷನೂ ಇರ್ತೈತಿ ಮತ್ತು ಕೇಂದ್ರದ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋ ಬಗ್ಗೆ ಏನು ಅಭ್ಯಂತರ ಇಲ್ಲ.
ಇಲ್ಲಿ ಎಲ್ಲ ಒಂದ್ ಕಡೆಗೆ ಈಗ ಮೋದಿಯವರು ಕೂಡ ಗ್ಯಾರಂಟಿ ಯೋಜನೆಗಳು ಬಿಡ್ತಾ ಇದಾರೆ, ಹೆಂಗೆ ವರ್ಕೌಟ್ ಆಕತ್ತೆ ಅನ್ಸುತ್ತೆ?
ಮೋದಿ
ಯಾವ್ದು ವರ್ಕೌಟ್ ಆಕತ್ತೆ ನಿಮ್ಮ ಪ್ರಕಾರ?
ಸಿದ್ದರಾಮಯ್ಯಂದು ಈಗ ಪ್ರಚಲಿತ ಐತ್ರಿ.
ಹಾ
ಮೋದಿದೇನು ಅವು ಸರ್ಕಾರ ಬಂದಿಂದ ಗ್ಯಾರಂಟಿ ಅದು ಮುಂದೆ ಪ್ರಚಲಿತ ಆಗ್ಬೋದು, ಬಿಡ್ಬೋದು. ಸರ್ಕಾರ ಬಂದ ಈಗ ಸದ್ಯ ಈಗ ಕರ್ನಾಟಕ ಸರ್ಕಾರದೊಳಗೆ ಸಿದ್ದರಾಮಯ್ಯ ಪ್ರಚಲಿತ ಇರೋದಕ್ಕೆ ಜನರಿಗೆ ಅದು ಅದು ಕೆಲ್ಸಕ್ಕೆ ಬಂದೈತಿ.
ಹಾ
ಹಂಗಾಗಿ ಜನರ ಅಭಿಪ್ರಾಯನೂ ಮುಕ್ಕಾಲು ಪರ್ಸೆಂಟ್ ಹೆಣ್ಮಕ್ಳು ಆಯ್ತು, ಗಂಡ್ಮಕ್ಳು ಆಯ್ತು, ಮಹಿಳೆಯರು ಆಯ್ತು, ಎಲ್ಲರದು ಸಿದ್ದರಾಮಯ್ಯ ಮೇಲೆ ನೋಡಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡ್ಬೇಕು ಅನ್ನೋದು ಅಪೇಕ್ಷೆ.
ಹಾ ನಿಮ್ಗೆ ಯಾರು ನೀವು ನಿಮ್ಗೆ ಯಾರ ಕಡೆ ಒಲವು?
ಈ ಲೋಕಸಭೆ ಎಲೆಕ್ಷನ್ ಒಳಗೆ ನಾವು ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ವಿ.
ಯಾಕೆ?
ಈ ಕಾರಣ ಏನಂದ್ರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕಂತ ನಮ್ಮ ಆಸೆ.
ಏನಕ್ಕೆ?
ಅಲ್ಲ, ಈಗ ಕಾಂಗ್ರೆಸ್ ಅಷ್ಟು ಗ್ಯಾರಂಟಿ ಯೋಜನೆ ಕೊಟ್ಟತಿ, ಅವು ಯಾಕೆ ಆ, ಸ- ಇದಾಗ್ತಿಲ್ಲ ನಿಮ್ಗೆ? ಬಿ ಜೆ ಪಿನ ಯಾಕೆ ಐತೆ ಮಾಡೋದು?
ಗ್ಯಾರಂಟಿ ಯೋಜನೆ ಕೊಟ್ಟರು ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ಈಗ ಏನೇನು ರೇಟ್ ಜಾಸ್ತಿ ಮಾಡ್ಯಾರ ಅನ್ನೋದು ಇಡೀ ರಾಜ್ಯದ ಜನತೆಗೆ ಗೊತ್ತೈತಿ. ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು. ಅದರಲ್ಲಿ ಸೆಂಟ್ರಲಿಂದ ಬರೋದ ನರೇಂದ್ರ ಮೋದಿಯವ್ರು ಕೊಡೋದ ಐದು ಕೆ ಜಿ ಅಕ್ಕಿ. ಇವ್ರು ಐದು ಕೆ ಜಿ ಅಕ್ಕಿ ಕೊಡೋಕ್ಕಾಗಲಿಲ್ಲ. ಅದ್ರ ಬದಲಿ ದುಡ್ಡು ಕೊಡ್ತಾರೆ, ಅದು ಒಬ್ಬೊಬ್ರಿಗೆ ಕೊಡ್ತಾರೋ ಒಬ್ಬೊಬ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಇವಾಗ ಬಸ್ ಫ್ರೀ ಮಾಡಿದಾರೆ. ಮಹಿಳೆಯರಿಗೆ ಎಷ್ಟು ತೊಂದರೆ ಆಗೈತಿ ಅಂದ್ರೆ, ಒಂದು ಬಸ್ ಬಂದ್ರೆ ಮತ್ತೆ ಎರಡು ತಾಸು ಮಟ್ಟ ಮತ್ತೊಂದು ಬಸ್ ಬರಲ್ಲ. ಫುಲ್ ಬಸ್ ಎಲ್ಲ ರಶ್ ಆಗಿಬಿಟ್ಟಿರ್ತಾವೆ, ಜನ ಹಂಗೆ ಖಾಲಿ ಕುಂತಿರ್ತಾರೆ. ಇವಾಗ ಬಸ್ ಸ್ಟ್ಯಾಂಡೇ ನೋಡ್ರಿ, ಇಲ್ಲ ಇಲ್ಲೆಲ್ಲ ಎಷ್ಟು ಮಹಿಳೆಯರು ಕುಂತಾರ.
ಇಡ್ರಿ ಇಡ್ರಿ ಅದು ಬಸ್ ಸ್ಟ್ಯಾಂಡ್.
ಅದನ್ನ ಅದನ್ನ ನೋಡ್ರಿ, ಅವ್ರಿಗೆ ಈಗ ಹತ್ತಾಕ ಸತ ಜಾಗ ಇರಲ್ಲ. ಬೆಳಗ್ಗೆ ಸ್ಕೂಲ್ ಬಸ್ ಹೋಗ್ತಿರ್ತಾವ, ಹುಡುಗರು ಬೀಳ್ತಾವನ್ನ ಕಬರ್ ಇಲ್ದಂಗನ ಹೋಗ್ತಿರ್ತಾರ ಬಸ್ಸು. ಆ ಬಸ್ಸಿನ ಸಂಖ್ಯೆ ಕಡಿಮೆ ಮಾಡಿದಾರ. ಆಮೇಲೆ ಈಗೆಲ್ಲ ಎಲ್ಲ ಒಂದು ಬಾಂಡ್ ರೇಟ್ ಇವಾಗ ನೋಡಿದ್ರಲ್ಲ, ಬಾಂಡ್ ರೇಟ್ ಇಪ್ಪತ್ತು ರೂಪಾಯಿ ಇರೋದು ಒಂದು ನೂರು ರೂಪಾಯಿ ಮಾಡಿದಾರೆ. ಒಂದು ಐದುನೂರು ರೂಪಾಯಿ ಬಾಂಡಿಗೆ ಐದು ಸಾವಿರ ರೂಪಾಯಿ ತೊಗೋಬೇಕು, ಏನೋ ಒಂದು ಇದು ಮಾಡ್ಬೇಕು. ಇವನ್ನೆಲ್ಲ ಬೆಲೆ ಭಾಳ ಜಾಸ್ತಿ ಮಾಡಿಬಿಟ್ಟಿದಾರೆ.
ಈಗ ಬಿ ಜೆ ಪಿಯವರು
ಆಮೇಲೆ ಈ ಈಗ ಸದ್ಯ ರೀಸೆಂಟಾಗಿ ಮೊನ್ನೆ ಹುಬ್ಳಿ ಒಳಗೆ ನೋಡಿದ್ರಿ, ನೇಹಾಳ ಕೊಲೆ ಆಯಿತು. ಒಬ್ಬ ಅನ್ಯ ಕೋಮಿ ಮುಸ್ಲಿಂ ಹುಡುಗ, ಆ ಹುಡುಗಿ ಪ್ರೀತಿ ಮಾಡಲ್ಲ ಅನ್ನೋ ಹೇಳಿದ ತಕ್ಷಣನ ಅವಳನ್ನ ಹೋಗಿ ಚುಚ್ಚಿ ಕೊಲೆ ಮಾಡಿ ಒಂಬತ್ತು ಸರ್ತಿ ಆಕಿನ ಚುಚ್ಚಿ ಚುಚ್ಚಿ ಕೊಂದ್ಬಿಟ್ಟ. ಇಂಥವೆಲ್ಲ ಕೋಮು ಜಾಸ್ತಿ ಆಗಿಬಿಟ್ಟಿದಾವೆ ಈ ಕರ್ನಾಟಕದಾಗ.
ಅವ್ರನ್ನ
ಸೊ ಹಿಂಗಾಗಿ ನಾವು ದೇಶದಾಗೆ ಮತ್ತು ನರೇಂದ್ರ ಮೋದಿಯವರು ಬೇಕಂತ ನಾವು ಬಯಸ್ತೇವೆ.
ಈಗ ಬಿ ಜೆ ಪಿಯಿಂದ Narendra modi ಅವರು ಒಂದು ಸ್ವಲ್ಪ ಗ್ಯಾರಂಟಿಗಳನ್ನು ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ ನೋಡ್ರಿ, ಈ ದೇಶಕ್ಕೆ ನರೇಂದ್ರ ಮೋದಿನೇ ಗ್ಯಾರಂಟಿ. ಅವ್ರು ಏನು ಗ್ಯಾರಂಟಿ ಬಿಟ್ಟರು ಈ ದೇಶಕ್ಕೆ ನರೇಂದ್ರ ಮೋದಿಯೇ ಗ್ಯಾರಂಟಿ ನಮಗೆ.
ಆ, ಅವ್ರು ಕೊಟ್ಟು ಅವ್ರು ಸರ್, ಈಗ ಬೊಮ್ಮಾಯಿ ಅವ್ರು ಹೆಂಗೆ ಕೆಲಸ ಮಾಡ ಅಂತಾರೆ? ಈಗ ಒಂದೇ ಕಮ್ಯುನಿಟಿ ಎಲ್ಲ ಒಂದು ಕಡೆಗೆ ಕ್ಲಾಶ್ ಆಗ್ಬೋದು ಜನಕ್ಕೆ, ಹೆಂಗೆ ಆಗ್ತದೆ?
ಇಲ್ಲ, ಬೊಮ್ಮಾಯಿಯವರು ಹಿಂದಿಂತನೂ ಅಲ್ಲಿ ಭಾಳಷ್ಟು ಅಭಿವೃದ್ಧಿಗಳನ್ನು ನಾವು ನೋಡಿದ್ದೀವಿ.
ಮುಂದಿಡಿ ಮೊಬೈಲ್.
ಆಮೇಲೆ ಈಗ ಮೊನ್ನೆ ಅಲ್ಲಿ ಡ್ಯಾಮು ಕಟ್ತಾ ಇದ್ದಾರೆ, ಅದು ಎಲ್ಲ ಚೆನ್ನಾಗಾಗಿದೆ. ಈಗ ಈಗ ನೀರೆಲ್ಲ ಸ್ಟಾಕ್ ಆಗ್ತಾ ಇದೆ ಇವಾಗ. ಹಾಂ, ಹಲ್ಸೂರು ಗೇಟ್ ಹತ್ರ ಗೇಟ್ ಮಾಡಿಸ್ತಾ ಇದ್ದಾರೆ, ಎಲ್ಲ ಚೆನ್ನಾಗಾಗಿದೆ ಇವಾಗ. ನಾವೆಲ್ಲ ಬೊಮ್ಮಾಯರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನನಗೆ ವೋಟಿಂಗ್ ಪವರ್ ಬಂದಾಗಿಂತ ನಾವು ಬಿ ಜೆ ಪಿಗೆ ವೋಟ್ ಮಾಡ್ತಾ ಇದ್ದೀವಿ.
ಏನಕ್ಕೆ ಕಾಂಗ್ರೆಸ್ ವಿರೋಧಿ ನೀವು?
ಕಾಂಗ್ರೆಸ್ ಇದ್ದಾರಿಂದ ಈಗ ನಿನ್ನೆ ನೋಡಿರಲ್ಲ, ನಿನ್ನೆ ನೋಡಿರಿ, ಅಲ್ಲಿ ಅನ್ಯ ಕುಮ್ಮಿದವ ನಿನ್ನೆಗ ಕೊಲೆ ಮಾಡಿದಾನೆ. ಅವ್ನಿಗೆ ಹೇಳಿಕೆ ಅಂತ ಕೊಟ್ಟಿದ್ದ ನೋಡಿ ಸಿದ್ದರಾಮಯ್ಯ. ಯಾ ಅದೇನೋ ಅಚಾನಕ್ ಅಂತಾನೆ.
ಹ್ಞೂ
ಅದ ಅಚಾನಕ್ ಆದ್ರೆ ಅವ್ರ ಮೇಲೆ ಎಲ್ಲಾದ್ರೂ ಹಂಗೆ ಮಾಡ್ತಾರೆ ಅವರು.
ಬರೀ ಅದು ಒಂದು ವಿಷಯನ ಇಟ್ಕೊಂಡೇ ಕಾಂಗ್ರೆಸ್ನ ತೊರೆಯೋಕ್ಕಾಗಲ್ಲ.
ಅದು ಒಂದು ವಿಷಯ ಅಂತಂದಲ್ಲ, ಈಗ ಅನೇಕ ಘಟನೆಗಳಾಗಿದಾವೆ. ಶಿವಮೊಗ್ಗದಲ್ಲಾಗಿದೆ, ಹುಬ್ಳಿಯಲ್ಲಾಗಿದೆ, ಮೊನ್ನೆ ಬೆಂಗಳೂರಲ್ಲಿ ಆಗಿದೆ. ಬೆಂಗಳೂರಲ್ಲಿ ಆ ರಾಮ್ ಜಯಂತಿದು ಹಾಡು ಹಾಕೊಂಡು ಹೋಗ್ಬೇಕಾರೆ ನೀವು ಅದನ್ನ ಕೇಳ್ತೀರಾ ಅಲಾ ಅಕ್ಬರ್ ಅಂತಂದು ಹೇಳಿ ಅಂತಾರೆ. ಅವ ಅದೆಲ್ಲ ನಮ್ಗೆ ಇಷ್ಟ ಆಗ್ಲಿದ್ದಕ್ಕೆ ನಾವು ಬಿ ಜೆ ಪಿನ ಆಯ್ಕೆ ಮಾಡ್ಕೊಳೋದು.
ಈಗ ಕಾಂಗ್ರೆಸ್ ಗ್ಯಾರಂಟಿಗಳು ಜನರಿಗೆ ರೀಚ್ ಆಗಿಲ್ಲ ಅಂತ ನಿಮ್ಮ
ಬೇಡ, ಗ್ಯಾರಂಟಿಗಳು ಎದಕ್ಕೆ ಬೇಕು, ಬೇಡ ಅಂತಾರೆ ಜನ.
ಕಾಂಗ್ರೆಸ್ನವರು ನಮ್ಮ ರೊಕ್ಕ ತೊಗೊಂಡು ನಮ್ಮ ಹೆಂಡ್ರು ಕೊಡಕತ್ಯಾರ.
ಹಾಂ
ಬಸ್ ಫ್ರೀ ಅಂತಾರ, ಎದಕ್ಕೆ ಫ್ರೀ?
ಹಾಂ
ಏನು ಗಂಡು ಮಕ್ಳು ಸೀಟ ಇರೋದಿಲ್ಲ, ಅವ್ರು ದುಡಿಯೋಕ್ಕೂ ಹೋಗಂಗಿಲ್ಲ.
ಹಾಂ
ಅದಕ್ಕೆ ನಾವು ಮೋದಿ ಇರ್ತವ ಭಾಳ ಭಾಳ ಮತ್ತು ನಮ್ಗೆ ಬಿ ಪಿ ಇರ್ತೈತಿ
ಈ ಸಲ ಇವ್ರ ಗ್ಯಾರಂಟಿ ಉಪಯೋಗ ಆಗಲ್ಲ ಅಂತೀರಾ?
ಆಗ್ತೈತಿ ರೀ. ಆದ್ರೆ ಪೆಚ್ಚಾಡ್ಬೇಕು. ಈ ಮೋದಿಯರ್ದ ಹೇಳ್ತೇನೆ ನಾನು, ಮತ್ತು ಕಾಂಗ್ರೆಸ್ ಹೇಳೋದಿಲ್ಲ ನಾನು.
ಹಾಂ, ಅಲ್ಲ, ಕಾಂಗ್ರೆಸ್ನ ಗ್ಯಾರಂಟಿ ಇಲ್ಲಿ ವರ್ಕೌಟ್ ಆಗಲ್ಲ ಅಂತೀರ ಮತ್ತೆ?
ಮೋದಿಯರು ನಮಗೆ ಗೊತ್ತಿಲ್ಲ ರೀ ಅದು, ನಾವು ಮಾತ್ರ ಮೋದಿಯರು.
ಹಾಂ, ಮೋದಿ ಕಡೆ ಅದಾರ.